ಅವರೇ ಸಿದ್ಧಾರ್ಥ್ ಕಶ್ಯಪ್, ಬೆಂಗಳೂರಿನಲ್ಲಿ ಒಬ್ಬ ದೊಡ್ಡ ಬಿಸ್ನೆಸ್ ಮ್ಯಾನ್. ಸಿದ್ಧಾರ್ಥ್, ನೀನ್ ಏನ್ ಮಾಡ್ತೀಯೋ ಗೊತ್ತಿಲ್ಲ, ಇವತ್ತೇ ಮದುವೆ ಆಗ್ಲೇಬೇಕು.
ಸರ್,
ಇಲ್ಲ ಅಂದ್ರೆ ಏನಾಗುತ್ತೆ ಅಂತ ನಿನಗೆ ಚೆನ್ನಾಗಿ ಗೊತ್ತು.
sir, you don't worry. ಇನ್ನೇನು ಸ್ವಲ್ಪ ಹೊತ್ತಲ್ಲೇ ಮದುವೆ ಆಗುತ್ತೆ.
ಸಿದ್ಧಾರ್ಥ್ಗೆ ಮದುವೆ ಅಂದ್ರೆ ಇಷ್ಟನೇ ಇಲ್ಲ, ಆದರೆ ಇವತ್ತು ಅವ್ರ ಮದುವೆ ಆಗ್ಲೇಬೇಕು.
ಇಶಾನ್, ಎಲ್ಲಿದ್ಯಾ? ಇವತ್ ನಮ್ ಮದ್ವೆ ಕಣೋ, ಗೊತ್ತು ತಾನೆ?
I'm sorry Devyani, bye.
ನಿನ್ನ ನಂಬಿ.
ಸರ್, ನಾವು ಫಿಕ್ಸ್ ಮಾಡಿದ ಹುಡುಗಿ ಫೋನು ನೋ ರೆಸ್ಪಾನ್ಸ್ ಬರ್ತಾ ಇದೆ.
What? No ರೆಸ್ಪಾನ್ಸಾ?
ಹೌದು ಸರ್.
ನೀನು ಏನ್ ಮಾಡ್ತೀಯೋ ನಂಗೆ ಗೊತ್ತಿಲ್ಲ. ನೋಡು, ಬರೀ 20 ನಿಮಿಷ ಮಾತ್ರ ಇದೆ. ಯಾವ್ದಾದ್ರೂ ಹುಡುಗಿನ ಹುಡುಕು, ಈಗ್ಲೇ ಹುಡುಕು.